ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ಶ್ಲೋಕದಲ್ಲಿ ನಾವು ದುರ್ಯೋಧನನು ದ್ರೋಣರ ಬಳಿ ಹೋಗಿ ಅರ್ಜುನನ ಪಾಂಡವರ ಸೈನ್ಯ ಹೇಗೆಲ್ಲ ನಿರ್ಮಾಣ ಆಗಿದೆ ಅನ್ನೋದನ್ನ ಹೇಳುವಂಥದ್ನ ಕೇಳಿದ್ವಿ. ಇವತ್ತಿನ ಒಂದು ವಿವರಣೆಯ ಮೂಲಕ ಮೊದಲನೆಯ ಅಧ್ಯಾಯವಾಗಿರುವಂತಹ ಅರ್ಜುನ ವಿಷಾದ ಯೋಗದಲ್ಲಿರುವಂತಹ 4, 5 ಹಾಗೂ 6ನೆಯ ಶ್ಲೋಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ನಾನು ಒಟ್ಟಿಗೆ 3 ಶ್ಲೋಕಗಳನ್ನ ತಗೊಳ್ತಾ ಇದ್ದೇನೆ. ಇದಕ್ಕೆ ಕಾರಣ ಇಷ್ಟೇ, ಈ 3 ಶ್ಲೋಕಗಳನ್ನ ಒಟ್ಟಿಗೆ ದುರ್ಯೋಧನನು ದ್ರೋಣರ ಹತ್ರ ಪಾಂಡವರ ಸೈನ್ಯದಲ್ಲಿ ಯಾವೆಲ್ಲ ಮಹಾರಥಿಗಳಿದ್ದಾರೆ, ಯಾರೆಲ್ಲ ಸೇನಾಧಿಪತಿಗಳಿದ್ದಾರೆ, ಅವರ ಶೌರ್ಯ ಎಂಥದ್ದು, ಅವರ ಸ್ಥೈರ್ಯ ಎಂಥದ್ದು ಅಂತ ಹೇಳುವಂಥ ಒಂದು ಉವಾಚ. ಹಾಗಾಗಿ ದುರ್ಯೋಧನ ಒಂದೊಂದೇ ಹೆಸರುಗಳನ್ನ ತಗೊಳ್ಳೋದ್ರಿಂದ ಇಂಥವರೆಲ್ಲ ಇದ್ದಾರೆ ಅಂತ ಹೇಳಿ ಒಂದೊಂದೇ ಶ್ಲೋಕಗಳನ್ನ ತಗೊಳ್ಳೋದಕ್ಕಿಂತ ಒಟ್ಟಿಗೆ 6-3 ಶ್ಲೋಕಗಳ ಮೂಲಕ 4, 5 ಮತ್ತು 6 ಈ 3 ಶ್ಲೋಕಗಳ ಮೂಲಕ ದುರ್ಯೋಧನ ಪಾಂಡವರ ಸೈನ್ಯದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಇವತ್ತು ನಾವು ಒಟ್ಟಿಗೆ 3 ಶ್ಲೋಕಗಳ ಬಗ್ಗೆ ತಿಳಿಯೋಣ. ಆ 3 ಶ್ಲೋಕಗಳು ಹೀಗಿದೆ. ಅತ್ರ ಶೂರಾ ಮಹೇಶ್ವಾಸಾಃ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತಃ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ.
ಮೂರು ಶ್ಲೋಕಗಳು ಹೀಗಿವೆ. ಅದನ್ನ ಸೂಕ್ಷ್ಮವಾಗಿ ಹೇಳಬೇಕು ಅಂತಂದ್ರೆ ಈ ಒಂದು ಮೂರು ಶ್ಲೋಕಗಳ ಒಂದು ಸೂಕ್ಷ್ಮ ಅವಲೋಕನ ಹೀಗಿದೆ. ಪಾಂಡವರ ಸೇನೆಯಲ್ಲಿ ದೊಡ್ಡ ಬಿಲ್ಗಾರರು, ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸರಿಸಮಾನರೂ ಆಗಿರುವ ಶೂರನಾದ ಯುಯುಧಾನ, ವಿರಾಟ, ಮಹಾರಥನಾದ ದ್ರುಪದ, ದೃಷ್ಟಕೇತು, ಚೇಕಿತಾನ, ವೀರ್ಯವಂತನಾದ ಕಾಶೀರಾಜ, ಪುರುಜಿತ್ತು, ಕುಂತಿಭೋಜ, ನರಶ್ರೇಷ್ಠನಾದ ಶೈಭ್ಯ, ವಿಕ್ರಮಿಯಾದ ಯುಧಾಮನ್ಯು, ವೀರ್ಯವಂತನಾದ ಉತ್ತಮೌಜಸ್ಸು ಇವರುಗಳು ಮತ್ತು ಸುಭದ್ರೆಯ ಮಗನೂ ದ್ರೌಪದಿಯ ಮಕ್ಕಳೂ ಇರುವರು. ಇವರೆಲ್ಲರೂ ಮಹಾರಥರೇ ಎಂದು ದುರ್ಯೋಧನ ಹೇಳ್ತಾ ಇದ್ದಾನೆ. ಈ ಒಂದು ಶ್ಲೋಕದ ವಿವರಣೆ ಇಂತಿದೆ. ದುರ್ಯೋಧನ ಇಲ್ಲಿ ಪಾಂಡವರ ಪಕ್ಷದಲ್ಲಿರುವಂತಹ ಮುಖ್ಯ ವೀರರ ಹೆಸರುಗಳನ್ನ ಕೊಡ್ತಾ ಇದ್ದಾನೆ. ಇವ್ರ್ಯಾರೂ ಕೂಡ ಉಪೇಕ್ಷೆ ಮಾಡುವಂಥವ್ರಲ್ಲ, ಅಂದ್ರೆ ಉದಾಸೀನ ಮಾಡುವಂಥವ್ರಲ್ಲ. ಇವರನ್ನೆಲ್ಲ ನಾವು ಸೂಕ್ಷ್ಮವಾಗಿ ಅವಲೋಕಿಸ್ಬೇಕು ಮತ್ತು ಪರಿಗಣನೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ನಾವೊಂದ್ ಮಾತು ಹೇಳ್ತೀವಿ, ಹೇ ಅವನ್ ಬಿಡೋ, ಇರ್ಲಿ ಬಿಡೋ, ಪರವಾಗಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ಬಿಡ್ತೀವಿ. ಅದಕ್ಕೆ ದುರ್ಯೋಧನ ತುಂಬಾ ಸೂಕ್ಷ್ಮವಾಗಿ ಅವಲೋಕನೆ ಮಾಡಿ ಪಾಂಡವರ ಸೈನ್ಯದಲ್ಲಿ ಪಾಂಡವರು 5 ಜನ ಮಾತ್ರವಲ್ಲ, ಅವರಲ್ದಲೇ ಇಂತಿಷ್ಟು ಜನ ಇದ್ದಾರೆ, ಇವರೆಲ್ಲ ಪರಾಕ್ರಮಿಗಳು, ಇವರೆಲ್ಲ ಭೀಮ ಅರ್ಜುನರಿಗೆ ಸರಿಸಮಾನರು, ಇವರೆಲ್ಲ ಮಹಾರಥಿಗಳು, ಇವ್ರ ಬಗ್ಗೆನೂ ಕೂಡ ನಾವು ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ದುರ್ಯೋಧನ ದ್ರೋಣರ ಹತ್ರ ಹೇಳ್ತಾ ಇದ್ದಾನೆ. ಇವರ ಪರಾಕ್ರಮ ಭೀಮಾರ್ಜುನರಿಗೆ ಸಮಾನ ಇದೆ ಅಂತ. ಅವರು ಯುದ್ಧ ಅಂತಂದ್ರೆ ಕೇವಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ ಅವರೆಲ್ಲ ಇಲ್ಲ, ಅವರೆಲ್ಲರೂ ಕೂಡ ಯುದ್ಧಕ್ಕೆ ಇರುವಂಥ ಲೆಕ್ಕಗಳೇ, ಆಟಕ್ಕೂ ಲೆಕ್ಕ ಯುದ್ಧಕ್ಕೂ ಲೆಕ್ಕ ಎಂದು. ಉಳಿವು ಅಳಿವುಗಳು ಅವರನ್ನು ಎದುರಿಸುವುದರ ಮೇಲೂ ಕೂಡ ನಿಂತಿದೆ. ಆಲಸ್ಯ ನಾವು ತಗೊಳ್ಳೋ ಹಾಗಿಲ್ಲ, ಉದಾಸೀನ ಮಾಡೋ ಹಾಗಿಲ್ಲ ಅಂತ ಹೇಳಿ ದುರ್ಯೋಧನ ಎಚ್ಚರಿಕೆ ತಗೊಳ್ತಾ ಇದ್ದಾನೆ. ಅವರೆಲ್ಲ ಯಾರು ನೋಡಿ, ಯದುಕುಲದ ಶಿಬಿ ಎಂಬುವನ ಮಗ ಸತ್ಯಕ. ಸತ್ಯಕನ ಮಗನಾದ್ದರಿಂದ ಅವನ ಸಾತ್ಯಕಿ ಅಂತ ಕರೀತಾರೆ, ಅಥವಾ ಯುಯುಧಾನ ಅಂತ ಹೇಳಿ ಅವನು ಪ್ರಸಿದ್ಧನಾಗಿರ್ತಾನೆ. ಇವನೇ ಮುಂದೆ ಯುದ್ಧದಲ್ಲಿ ಭೂರಿಶ್ರವಸ್ಸು ಮತ್ತು ಕೃತವರ್ಮನನ್ನ ತಲೆಯನ್ನ ಕತ್ತರಿಸಿ ಹೋದವ. ಇನ್ನು ದ್ರೋಣಾಚಾರ್ಯರ 100 ಬಿಲ್ಲುಗಳನ್ನ ತುಂಡು ಮಾಡಿರುವಂಥವನೇ ಈ ಯುಯುಧಾನ. ಇನ್ನ ದ್ರುಪದನ ವಿಷಯವನ್ನ ನಾವು ಮೂರನೇ ಶ್ಲೋಕದಲ್ಲಿ ತಿಳ್ಕೊಂಡಿದ್ವಿ. ದ್ರೋಣರ ಬದ್ಧ ವೈರಿ ಅವನು, ಹಿಂದಿನ ದಿನ ನಾವು ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ. ಹಾಗೆ ಮುಂದೆ ದೃಷ್ಟಕೇತು ಅನ್ನುವಂಥವನು ಶಿಶುಪಾಲನ ಮಗ. ಮುಂದೆ ದ್ರೋಣಾಚಾರ್ಯನನ್ನ ಸಂಹಾರ ಮಾಡೋವನು ಕೂಡ ಇದೇ ದೃಷ್ಟಕೇತು. ಇನ್ನು ಚೇಕಿತಾನ ಎಂಬುವವನು ವೃಷ್ಣಿ ವಂಶದ ಪ್ರಖ್ಯಾತನಾದ ವೀರ.
ಪುರುಜಿತ್ ಎನ್ನುವವನು ಕುಂತಿಯ ಸಹೋದರ. ಇವನನ್ನ ದ್ರೋಣರು ಕೊಲ್ತಾರೆ. ಕುಂತಿ ಭೋಜ ಅನ್ನೋನಿದಾನಲ್ಲ, ಆತ ಕುಂತಿಯ ಸಾಕು ತಂದೆ. ಇನ್ನು ಶೈಬ್ಯನನ್ನು ಆಗಿನ ಕಾಲದ ಪ್ರಖ್ಯಾತ ವೀರರಲ್ಲಿ ಒಬ್ಬ. ಯುಧಾಮನ್ಯು ಮತ್ತು ಉತ್ತಮೌಜಸ್ ಎನ್ನುವವರು ಪಾಂಚಾಲ ದೇಶಕ್ಕೆ ಸೇರಿದವರು. ಇವರು ಅರ್ಜುನನ ಚಕ್ರದ ರಕ್ಷಕರಾಗಿದ್ದರು. ಮುಂದೆ ಅಶ್ವತ್ಥಾಮನಿಂದಲೇ ಹತರಾಗಿ ಬಿಡ್ತಾರೆ. ಇನ್ನು ಸುಭದ್ರೆಯ ಮಗ ಇದ್ದಾನಲ್ಲ, ಅವನೇ ವೀರಾಧಿ ವೀರ ಅಭಿಮನ್ಯು. ಚಕ್ರವ್ಯೂಹವನ್ನ ಪ್ರವೇಶಿಸಿ ವೀರಾಧಿ ವೀರರನ್ನ ಕೊಂದು ಆ ನಂತರ ತಾನೂ ಸಮರದಲ್ಲಿ ಹತನಾದವನು ಸುಭದ್ರೆಯ ಮಗ ಅಭಿಮನ್ಯು. ಇನ್ನು ದ್ರೌಪದಿಯ ಮಕ್ಕಳಿದ್ದಾರಲ್ಲ, ಅವರೇ ಪ್ರತಿವಿಂದ್ಯ, ಸುತಸೋಮ, ಶ್ರುತಕೀರ್ತಿ, ಶತಾನಿಕ, ಶುಕ್ರವರ್ಮ. ಇವರಿಷ್ಟು ಜನ ಕೂಡ ಯುದ್ಧದಲ್ಲಿ ನಿಂತಿದ್ದಾರೆ. ಈ ಐದೂ ಜನನ್ನು ಆ ನಂತರ ಅಶ್ವತ್ಥಾಮ ಸಂಹಾರ ಮಾಡ್ತಾನೆ. ಇವರೆಲ್ಲರೂ ಕೂಡ ಮಹಾರಥರು ಅಂತ ಹೇಳಿ ಸ್ವತಃ ದುರ್ಯೋಧನ ಕರಿತಾ ಇದ್ದಾನೆ. ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ಈ ಹೆಸರುಗಳನ್ನ ಮಹಾರಥಿ ಅಂತ ಹೇಳಿ ಕರಿತಾ ಇದ್ರು. ಯಾಕಾಗಿ ಅವರನ್ನ ಮಹಾರಥಿ ಅಂತ ಹೇಳಿ ಕರಿತಾ ಇದ್ರು ಅಂತಂದ್ರೆ, ಅವರು ಒಬ್ಬೊಬ್ಬ ವ್ಯಕ್ತಿ ಮಹಾರಥಿ ಅಂತ ಅನ್ನಿಸ್ಕೊಂಡಿರುವಂತಹ ಒಬ್ಬೊಬ್ಬ ವ್ಯಕ್ತಿ 10,000 ಪದಾತಿಗಳೊಡನೆ ಯುದ್ಧ ಮಾಡುವಂತಹ ಒಂದು ಸಾಮರ್ಥ್ಯವನ್ನ ಹೊಂದಿರುವಂಥವನು. 10,000 ಸೈನ್ಯ, 10,000 ಸೇನಾ ಪಡೆಯೊಂದಿಗೆ ಯುದ್ಧ ಮಾಡ್ತಿರುವಂಥವನೇ ಮಹಾರಥಿ. ಇನ್ನು ಯಾರು ಮಹಾರಥಿಯೊಡನೆ ಯುದ್ಧ ಮಾಡ್ತಾರಲ್ವಾ, ಅವರನ್ನ ಸಮರಥ ಅಂತ ಹೇಳಿ ಕರೀತಾರೆ. ಯಾರು ಅಂತಹ ಹಲವು ಮಹಾರಥರೊಡನೆ ಯುದ್ಧ ಮಾಡ್ತಾರೋ ಒಟ್ಟಿಗೆ ಒಂದೇ ಸಮಯದಲ್ಲಿ ಏಕಕಾಲದಲ್ಲಿ ಅಂತಹ ಹಲವು ಮಹಾರಥರೊಡನೆ ಸಮರ ಯುದ್ಧ ಮಾಡುವಂಥವ್ರನ್ನ ನಾವು ಅತಿರಥ ಅಂತ ಕರಿತೀವಿ. ಅತಿರಥ ಅಂತೇಳಿ ನಾವು ಈ ಲೌಕಿಕ ಭಾಷೆನಲ್ಲಿ ಹಲವಾರು ಕಡೆ ಕೇಳಿರ್ಬೋದು, ಓ ನೀನೇನ್ ಬಹಳ ಅತಿರಥ ಮಹಾರಥನ ಅಂತ ಹೇಳಿ. ಮಹಾರಥ ಅಂದ್ರೆ 10,000 ಪದಾತಿಗಳನ್ನ ಮೇಂಟೈನ್ ಮಾಡಿ ಅವ್ರ ಜೊತೆಗೆ ಯುದ್ಧ ಮಾಡುವಂಥವನು ಮಹಾರಥಿ. ಹೀಗೆ ಹಲವು ಮಹಾರಥಿಯರೊಡನೆ ಯುದ್ಧ ಮಾಡುವಂಥವನು ಅತಿರಥ. ಹಾಗಾಗಿ ಹಿಂದೆ ಯುದ್ಧ ಅನ್ನೋದಿದೆಯಲ್ಲ, ಅದು ಕೇವಲ ಯುದ್ಧ ಆಗಿರ್ಲಿಲ್ಲ, ಅದೊಂದು ಭಯಾನಕವಾದಂಥ ದೃಶ್ಯ. ಹಲವಾರು ಮಂದಿ ನಿಯಮಗಳನ್ನ ಪಾಲಿಸ್ಬೇಕಾಗಿತ್ತು. ಯಾರೂ ಕೂಡ ಯಾರ್ದೇ ವಿರುದ್ಧವಾಗಿ ಹೋಗುವಂಥದ್ದೇ ಇಲ್ಲ. ಹಾಗೆ ವಿರುದ್ಧವಾಗಿ ಹೋದ್ರೆ ಎಲ್ಲರೂ ಅವ್ರನ್ನ ತಿರಸ್ಕಾರ ದೃಷ್ಟಿಯಿಂದ ನೋಡ್ತಾರೆ. ಹಾಗಾಗಿ ಇವತ್ತೇನು ಆಪರೇಷನ್ ಸಿಂಧೂರ ಎನ್ನುವಂಥ ಒಂದು ಕದನ ವಿರಾಮದಲ್ಲಿಯೂ ಕೂಡ ಪಾಕ್ ಸೇನೆಯಿಂದ ವಿರಾಮ ಕೊಟ್ಟಿದ್ರು ಕೂಡ ಆ ಕಡೆಯಿಂದ ಏನು ಒಂದು ಅಭ್ಯಂತರಗಳು, ದಾಳಿಗಳು ಇವೆಲ್ಲ ನಡೀತಾ ಇದೆ, ಅದು ನಿಯಮ ಬಾಹಿರ, ನಿಯಮಕ್ಕೂ ಮೀರಿದ್ದು. ಆದ್ರೆ ಹಿಂದೆ ಒಂದು ಕಾಲದಲ್ಲಿ ಮಹಾಭಾರತದ ಯುದ್ಧಗಳ ಸಂದರ್ಭದಲ್ಲಿ ಯಾರೂ ಕೂಡ ನಿಯಮಗಳನ್ನ ಮೀರಿ ನಡೀತಾ ಇರಲಿಲ್ಲ. ಅದಕ್ಕೆ ಸಾಕ್ಷಿಯೇ ಇಲ್ಲಿ. ಹೀಗೆ 4, 5, 6ನೇ ಶ್ಲೋಕದಲ್ಲಿ ದುರ್ಯೋಧನ ಪಾಂಡವರ ಪಕ್ಷದಲ್ಲಿ ಯಾರೆಲ್ಲ ಮಹಾರಥಿಗಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅಂದ್ರೆ ಅವನಿಗೆ ಒಳೊಳಗಡೆನೆ ಭಯ ಶುರುವಾಗಿದೆ, ಚಡಪಡಿಕೆ ಆಗೋಗ್ಬಿಟ್ಟಿದೆ, ಇಷ್ಟೆಲ್ಲ ಜನ ಇದ್ದಾರಲ್ಲ ಹೇಗಪ್ಪ ಮಾಡೋದು ಅಂತ ಹೇಳಿ. ಅದಕ್ಕೆ ಸರಿಯಾದ ಮುದ್ದುರಾಮನ ಪದ್ಯ ಹೀಗಿದೆ ನೋಡಿ. ವೇಗ ಮಿತಿ ಮೀರಿದರೆ ಹಳ್ಳ ಕಾಣದೆ ಪೆಟ್ಟು, ವೇಗ ಮಿತಿ ಮೀರಿದರೆ ಹಳ್ಳ ಕಾಣದೆ ಪೆಟ್ಟು, ಸಂಕಷ್ಟ ನಿಶಿತಮತಿ ದಾರಿ ತಪ್ಪಿದರೆ, ಮಟ್ಟು ಸರಿ ಕೂರದಿರೆ ವಿಷಮದನಿ ವೀಣೆಯಲಿ, ಮಟ್ಟು ಸರಿ ಕೂರದಿರೆ ವಿಷಮದನಿ ವೀಣೆಯಲಿ, ತರವಲ್ಲ ಚಡಪಡಿಕೆ ಮುದ್ದು ರಾಮ, ತರವಲ್ಲ ಚಡಪಡಿಕೆ ಮುದ್ದು ರಾಮ. ಚಡಪಡಿಸುತ್ತಿರುವಂತಹ ದುರ್ಯೋಧನನ ಒಂದು ಮನಸ್ಸಿಗೆ ಈ ಒಂದು ಮುದ್ದುರಾಮನ ಪದ್ಯ ಅತ್ಯಂತ ಅನುರೂಪವಾಗಿ ಜೋಡಣೆಯಾಗಿದೆ. ಹೀಗೆ ದುರ್ಯೋಧನನ ಮನಸ್ಥಿತಿಯನ್ನ ತಿಳಿಸುತ್ತಿರುವಂತಹ 4, 5, 6ನೆಯ ಶ್ಲೋಕದ ಬಗ್ಗೆ ನಾವಿವತ್ತು ತಿಳ್ಕೊಂಡಿದ್ದೇವೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಮುಂದುವರೆದ ಶ್ಲೋಕವನ್ನ ತಿಳ್ಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.